ಈ ಡಿಸೆಂಬರ್ನಲ್ಲಿ ಕನ್ನಡದ ಇಬ್ಬರು ಸ್ಟಾರ್ ನಟರ ಚಿತ್ರಗಳು ಬಿಡುಗಡೆಯಾಗ್ತಾ ಇದೆ. ಇದು ಸಿನಿ ಚಿತ್ರ ರಸಿಕರಿಗೆ ಹಬ್ಬದೂಟವನ್ನು ಬಡಿಸಲಿದೆ. ಉಪೇಂದ್ರ ನಿರ್ದೇಶಿಸಿ ನಟಿಸುತ್ತಿರುವ UI ರಿಲೀಸ್ ಬೆನ್ನಲ್ಲೇ ಕಿಚ್ಚನ ಮ್ಯಾಕ್ಸ್ ಸಿನಿಮಾ ಬರ್ತಾ ಇದೆ. ಈ ಇಬ್ಬರು ಘಟಾನುಘಟಿ ನಾಯಕರ ಚಿತ್ರಕ್ಕೆ ಒಳ್ಳೆಯ ಹೈಪ್ ಕ್ರಿಯೇಟ್ ಆಗಿದೆ. ಅಲ್ಲದೆ ಈ ಎರಡು ಸಿನಿಮಾಗಳು ಕೆಲವೇ ಕೆಲವು ದಿನಗಳ ಅಂತರದಲ್ಲಿ ಬರೋದ್ರಿಂದ ಬಿಸಿನೆಸ್ ವಿಚಾರದಲ್ಲಿ ಕ್ಲಾಶ್ ಆಗುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. UI ರಿಲೀಸ್ ಡೇಟ್ ಬದಲಾಗಲ್ಲ ಎಂದು ಚಿತ್ರತಂಡ ಈಗಾಗಲೇ ತಿಳಿಸಿದೆ. ಹಾಗಾಗಿ ಎರಡೂ ಚಿತ್ರಗಳ ನಡುವೆ ಭಾರೀ ಫೈಟ್ ನಡೆಯುವ ಲಕ್ಷಣ ಇದೆ. ಆಡಿಯನ್ಸ್ಗೆ ಸಿನಿಮಾ ಇಷ್ಟ ಆದ್ರೆ ಎರಡನ್ನು ಸರಿಸಮಾನವಾಗಿ ಎಂಜಾಯ್ ಮಾಡಿಕೊಂಡು ಸಿನಿಮಾ ನೋಡ್ತಾನೆ ಅನ್ನೋ ಅಭಿಪ್ರಾಯ ಇದೆ. ಬಹುಶಃ ಈ ವರ್ಷದ ಕನ್ನಡದ ಬಹು ನಿರೀಕ್ಷಿತ ಚಿತ್ರಗಳು UI ಹಾಗೂ ಮ್ಯಾಕ್ಸ್. ಅದರಲ್ಲೂ ಉಪ್ಪಿ ಮತ್ತೆ ಡೈರೆಕ್ಷನ್ಗೆ ಮರಳಿರುವ ಚಿತ್ರ. ಹೀಗಿರುವಾಗ ಒಟ್ಟೊಟ್ಟಿಗೆ ರಿಲೀಸ್ ಮಾಡುವ ಅವಶ್ಯಕತೆ ಇತ್ತಾ ಎನ್ನುವ ಪ್ರಶ್ನೆ ಮೂಡುವುದಂತೂ ಸಹಜ. ಇನ್ನು ಉಪೇಂದ್ರರ UI ಚಿತ್ರಕ್ಕೆ ಸಾಕಷ್ಟು ಗ್ರಾಫಿಕ್ಸ್ ನ ಇನ್ಕ್ಲೂಡ್ ಮಾಡಿದ್ದಾರೆ. ಅಲ್ಲದೆ ಮತ್ತೊಂದು ಟೀಸರ್ ರಿಲೀಸ್ ಮಾಡೋ ಪ್ಲಾನ್ ಕೂಡ ನಡೀತಿದೆ. ಮುಂದಿನ ವಾರದಿಂದಲೇ ಭರ್ಜರಿ ಪ್ರಮೋಷನ್ ನ ಪ್ಲಾನ್ ಮಾಡಲಾಗ್ತಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಎರಡು ಚಿತ್ರಗಳು ಬರ್ತಾ ಇರುವುದು ಇನ್ನೊಂದು ವಿಶೇಷ. ಇನ್ನು ತಮಿಳಿನ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಕೂಡ ನಿರೀಕ್ಷೆ ಹುಟ್ಟಾಕಿದೆ. ಇದೊಂದು ಆಕ್ಷನ್ ಎಂಟರ್ಟೈನರ್ ಸಿನಿಮಾ. ರಿಲೀಸ್ ವಿಚಾರದಲ್ಲಿ ಅಭಿಮಾನಿಗಳನ್ನು ಬಹಳಷ್ಟು ಕಾಯಿಸಿ ಅವರ ತಾಳ್ಮೆಯನ್ನು ಪರೀಕ್ಷೆ ಮಾಡಿತ್ತು. ಚಿತ್ರದ ರಿಲೀಸ್ ಬಗ್ಗೆ ಸಾಕಷ್ಟು ಗೊಂದಲಗಳಿತ್ತು. ಆ ಗೊಂದಲಗಳನ್ನು ನಿವಾರಿಸಿ ಈಗ ಕೊನೆಗೂ ಡಿಸೆಂಬರ್ ಇಪ್ಪತ್ತೈದಕ್ಕೆ ರಿಲೀಸ್ ಮಾಡೋ ಪ್ಲಾನ್ ಚಿತ್ರತಂಡ ಮಾಡಿಕೊಂಡಿದೆ. ವಿಕ್ರಾಂತ್ ರೋಣ ನಂತರ ಸುದೀಪ್ ಅವರ ಕಮ್ಬ್ಯಾಕ್ ಮೂವಿ ಅಂತಾನೆ ಹೇಳ್ಬೋದು. ಅಲ್ಲದೆ ಉಪ್ಪಿ ಹಾಗೂ ಸುದೀಪ್ ಇಬ್ಬರು ಉತ್ತಮ ಗೆಳೆಯರಾಗಿದ್ದು, ಈಗ ಕಿಚ್ಚ ಸುದೀಪ್ಗಾಗಿ ಉಪೇಂದ್ರ ರಿಲೀಸ್ ಡೇಟ್ ನ ಮುಂದಕ್ಕೆ ಹಾಕ್ತಾರೆ ಎನ್ನುವ ಚರ್ಚೆ ನಡೀತಿದೆ. ಈಗಾಗಲೇ ಮ್ಯಾಕ್ಸ್ ಚಿತ್ರ ಸುದೀಪ್ ಅವರ ಅಭಿಮಾನಿಗಳನ್ನು ತುಂಬಾ ಕಾಯಿಸಿದೆ. ಇನ್ನು ಸಿನಿಮಾ ಬಿಡುಗಡೆ ದಿನಾಂಕ ಬದಲಾಯಿಸಿದರೆ ಅಭಿಮಾನಿಗಳು ಖಂಡಿತ ರೊಚ್ಚಿಗೇಳ್ತಾರೆ. ಇನ್ನೊಂದು ಕಡೆ ಉಪೇಂದ್ರ ಅಭಿಮಾನಿಗಳು ಅವರದೇ ನಿರ್ದೇಶನದ ಚಿತ್ರಕ್ಕಾಗಿ ಕಾಯ್ತಿರ್ತಾರೆ. ಹೀಗಾಗಿ ಈಗ ಇಬ್ಬರು ಗೆಳೆಯರು ಬಾಕ್ಸ್ ಆಫೀಸ್ ನಲ್ಲಿ ಗುದ್ದಾಟ ನಡೆಸಲಿದ್ದಾರೆ. ಸಿನಿಮಾಗಳು ಒಟ್ಟೊಟ್ಟಿಗೆ ಬರುತ್ತಿರುವುದನ್ನು ಬಾಕ್ಸ್ ಆಫೀಸ್ ಕ್ಲಾಶ್ ಅಂತ ಹೇಳಿದ್ರೂ ಕೂಡ UI ಚಿತ್ರದ ಮುಹೂರ್ತ ಸಮಾರಂಭಕ್ಕೆ ಸುದೀಪ್ ಅವರು ಮುಖ್ಯ ಅತಿಥಿಯಾಗಿ ಭಾಗಿಯಾಗಿದ್ದರು ಹಾಗೂ ದೃಶ್ಯಕ್ಕೆ ಕ್ಲಾಪ್ ಮಾಡಿದ್ದರು. ಹಾಗಾಗಿ ಇಲ್ಲಿ ಯಾವುದೇ ಸಂಘರ್ಷ ಇಲ್ಲ ಅಂತಾನೆ ಹೇಳಬಹುದು. ಒಟ್ಟಿನಲ್ಲಿ ಕನ್ನಡ ಸಿನಿ ರಸಿಕರು ಎರಡು ಚಿತ್ರಗಳನ್ನು ಮೆಚ್ಚಿ ಗೆಲ್ಲಿಸಲಿ. ಕನ್ನಡ ಚಿತ್ರ ಇತಿಹಾಸದಲ್ಲಿ ಎರಡು ಚಿತ್ರಗಳು ಹೊಸ ಮೈಲಿಗಲ್ಲನ್ನು ಸೃಷ್ಟಿ ಮಾಡಲಿ.